ನಮಸ್ಕಾರ ಎಲ್ರಿಗೂ, ಎಲ್ಲ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಮೊದಲನೇದಾಗಿ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಹೌದು, ನಾನು ನಿನ್ನೆ ಹೇಳಿರೋ ಹಾಗೆ ನಮ್ಮ ಪೆಟ್ಸ್ ನಮ್ಮನ್ನು ಬಿಟ್ಟೋಗೋ ದಿನಗಳು ಹತ್ರ ಬರ್ತಾ ಇದ್ದಾವೆ ಅನ್ನುವಾಗ ನಾಯಿಗಳು ದೈಹಿಕ ದೈಹಿಕವಾಗಿ ತುಂಬ ಚಾಲೆಂಜಸ್ನ ಎದುರಿಸ್ತಿರ್ತವೆ. ಹೌದು, ಅವು ಈಸಿಯಾಗಿ ಉಸಿರಾಡೋದು ಕಷ್ಟ ಆಗ್ಬೋದು, ಸ್ವಲ್ಪ ಮೆತ್ತಗೆ ಉಸಿರಾಡ್ಬೋದು ಅಥವಾ ಜೋರಾಗಿ ಉಸಿರಾಡ್ಬೋದು, ಅಥವಾ ನಿಮಗೆ ಅದ್ರ ಉಸಿರಾಟದಲ್ಲಿ ವ್ಯತ್ಯಾಸ ಗೊತ್ತಾಗುತ್ತೆ, ಹೌದು ನಾರ್ಮಲ್ ಆಗಿಲ್ಲ ಅಂತ. ಎರಡನೇದೇನು ಅಂದರೆ, ಅವು ನಿಮಗೆ ದಿನೇ ದಿನ ಕಳೀತಾ ಕಳೀತಾ ಇಲ್ಲ ಅದು ಅದ್ರದ್ದು ಟೈಮ್ ಹತ್ರ ಬರ್ತಾ ಬರ್ತಾ ಏನಾಗುತ್ತೆ ಅಂದರೆ ನಾಯಿಗಳಿಗೆ ಬ್ಲಾಡರ್ನ ಕಂಟ್ರೋಲ್ ಮಾಡೋ ಕೆಪಾಸಿಟಿ ಹೊರ್ಟೋಗುತ್ತೆ. ನಿಮಗೆ ನಾಯಿ ಅಲ್ಲೇ ಕಕ್ಕ ಮಾಡ್ತಾಯಿದೆ, ಅಲ್ಲೇ ಉಚ್ಚೆ ಮಾಡ್ತಾಯಿದೆ, ಇಲ್ಲ ಇಷ್ಟು ದಿನ ಹೋಗ್ತಾಯಿತ್ತು ಈಗ ಹೋಗ್ತಾ ಇಲ್ಲ ಅಂದರೆ ಅದರ ಅರ್ಥ ಬಂದು ನಾಯಿಗಳಿಗೆ ಅದರದ ಬ್ಲಾಡರ್ನ ಕಂಟ್ರೋಲ್ ಮಾಡೋ ಕೆಪಾಸಿಟಿ ಹೊರಟೋಗ್ತಾ ಇದೆ. ಅದು ನಮ್ಗೆ ಇಂಡಿಕೇಟ್ ಮಾಡ್ತಾಯಿದೆ, ನನಗೆ ನಾನು ಹೋಗಬೇಕು, ನಿಮ್ಮನ್ನು ಬಿಟ್ಟು ನಾನು ಹೋಗ್ತಾಯಿದ್ದೀನಿ ಅಂತ ಅರ್ಥ ಮಾಡ್ಕೋಬೇಕು ನಾವು. ಎರಡನೇ ವಿಷಯ ಏನು ಅಂದರೆ, ನಾಯಿಗಳು ಯಾವ ಪೇರೆಂಟ್ಸ್ ಮುಂದೆನೂ ಸಾಯೋದಕ್ಕೆ ಇಷ್ಟಪಡೋದಿಲ್ಲ. ಹೌದು, ನಿಮ್ಗೆ ಇದನ್ನು ಕೇಳಿಸ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಅನಿಸ್ಬೋದು. ಹೌದು, ತನ್ನ ಪೇರೆಂಟು ತನ್ನನ್ನು ಸಾಯೋ ಪರಿಸ್ಥಿತಿಯಲ್ಲಿ ಅಥವಾ ತನ್ನ ಪೇರೆಂಟು ದುಃಖ ಪಡೋದನ್ನು ಯಾವ ನಾಯಿನೂ ಸಹಿಸೋದಿಲ್ಲ. ಸಾಧ್ಯವಾದರೆ ಸಾಧ್ಯವಾದರೆ ಅಥವಾ ಅವಕಾಶ ಇತ್ತು ಅಂದರೆ ನಾಯಿಗಳು ನಿಮ್ಮ ಮನೆನ ತೊರೆದು ಹೊರಟೋಗುತ್ತೆ ಸಾಯೋ ಸಮಯದಲ್ಲಿ. ಅಥವಾ ಅವಕಾಶ ಇಲ್ಲ ಅಂದರೆ ನಿಮ್ಮ ಮನೆಯ ಅಥವಾ ನಿಮ್ಮ ಕಾಂಪೌಂಡಿನ ಯಾವುದೋ ಒಂದು ಮೂಲೆಯಲ್ಲಿ ಅದು ಯಾವತ್ತೂ ಹೋಗದೇ ಇರೋಂಥ ಜಾಗದಲ್ಲಿ ಹೋಗಿ ಅದ್ರ ಅದರದ್ದು ಪ್ರಾಣ ಬಿಡಬಹುದು. ಆಮೇಲೆ ಇನ್ನೊಂದೇನು ಅಂದರೆ, ಯೂಶ್ವಲಾಗಿ ಪೆಟ್ಟು ನಿಮ್ಮ ಸಾಕ್ಸ್ ಅಥವಾ ನಿಮ್ಮ ಶೂ ಅಥವಾ ನಿಮ್ಮ ಟೀ ಶರ್ಟ್ ಅಥವಾ ನಿಮ್ಮದೇ ನಿಮ್ಮ ಯಾವುದೇ ವಸ್ತುನ ಬೇಕಾದರೂ ತಗೊಂಡೋಗಿ ತನ್ನ ಪಕ್ಕದಲ್ಲಿ ಇಟ್ಕೋಬಹುದು. ಇದರ ಅರ್ಥ ಏನು ಅಂದರೆ, ನಾಯಿಗಳು ನಿಮ್ಮ ಅಪಿಯರೆನ್ಸ್ನ ಆಸೆ ಪಡ್ತವೆ ಅಥವಾ ನಿಮ್ಮ ಸಾನ್ನಿಧ್ಯವನ್ನು ಆಸೆ ಪಡ್ತವೆ, ಆದರೆ ನೀವು ದುಃಖ ಪಡೋದನ್ನು ನಾಯಿಗಳು ನೋಡೋದನ್ನು ಸಹಿಸೋದಿಲ್ಲ. ಕೇಳಿಸ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗ್ಬೋದು. ಎರಡನೇ ವಿಡಿಯೋದಲ್ಲಿ ಏನು ಈ ಥರ ಮಾತಾಡ್ತಿದ್ದಾರೆ ಅಂತ ನಿಮ್ಗೆ ಅನ್ನಿಸ್ಲೂಬಹುದು. ಇದೆಲ್ಲ ಫ್ಯಾಕ್ಟ್. ನಿಮ್ಮ ಕೌಚ್ಗಳಿಗೆ ಹತ್ತಕ್ಕಾಗಲ್ಲ ಅಥವಾ ನೀವು ನೀವು ಹೋಗೋ ಕಡೆ ಎಲ್ಲ ಬರೋಕ್ಕಾಗಲ್ಲ. ಅದರದ್ದು ಫೇವ್ರೇಟ್ ಟಾಯ್ ಬಂದು ಎಲ್ಲೋ ಒಂದು ಕಡೆ ಧೂಳಿಡ್ತಾ ಬಿದ್ದಿರುತ್ತೆ, ಅದಕ್ಕೆ ಅಷ್ಟು ಸ್ಥೈರ್ಯ ಇರೋದಿಲ್ಲ. ಕೆಲವು ಸಲ ಊಟನೂ ಬಿಡ್ಬೋದು.
ಊಟ ಬಿಡುತ್ತೆ. ಆಕ್ಸಿಜನ್ ಲೆವೆಲ್ ಕಮ್ಮಿ ಆಯಿತು ಅದಕ್ಕೆ ಬಾಡೀಲಿ ಅಂತ ಹೇಳಿದಾಗ ಅದು ಊಟನ ಜಾಸ್ತಿ ಮಾಡೋದಿಲ್ಲ. ನೀರು ಕಮ್ಮಿ ಕುಡಿಯೋಕ್ಕೆ ಶುರು ಮಾಡ್ಬೋದು, ನೀರು ಕುಡಿದೇನೂ ಇರಬಹುದು. ಆದರೆ ಒಂದು ನಾನೇನು ಹೇಳ್ತೀನಿ ಅಂದರೆ, ಒನ್ ಫೈನ್ ಡೇ ನಾವು ನಾಯಿ ತಂದಾಗಲೇ ನಾಯಿ ನಮ್ಮನ್ನು ಬಿಟ್ಟು ಹೋಗುತ್ತೆ ಅಂತ ನಮಗೆಲ್ರಿಗೂ ಗೊತ್ತಿರಬೇಕು. ಹೌದು, ಇದಕ್ಕೆ ನೀವು ಮೆಂಟಲಿ ಫಿಸಿಕಲಿ ಪ್ರಿಪೇರ್ ಆಗಿರಬೇಕು. ಹೌದು, ನಾಯಿಗಳಿಗೆ ಲೈಫ್ ಸ್ಪ್ಯಾನ್ ತುಂಬ ಕಮ್ಮಿ ಇರೋದ್ರಿಂದ ನಮ್ಮ ಜೀವನದುದ್ದಕ್ಕೂ ಅದು ಬರೋಕ್ಕೆ ಸಾಧ್ಯನೇ ಇಲ್ಲ. ಒನ್ ಫೈನ್ ಡೇ ಅಥವಾ ಒನ್ ಗುಡ್ ಡೇ ಅದು ನಮ್ಮನ್ನು ಬಿಟ್ಟು ಹೋಗುತ್ತೆ. ಇರೋವರೆಗೂ ಚೆನ್ನಾಗಿ ನೋಡ್ಕೊಳ್ಳಿ, ಒಳ್ಳೆ ಊಟ ಕೊಡಿ, ಒಳ್ಳೆ ಎಕ್ಸಸೈಸ್ ಮಾಡಿಸಿ. ನೀವೇನೇ ಮಾಡಿದ್ರು ಏನೇ ಮಾಡದೇ ಇದ್ದರೂ ಅದನ್ನು ಉಳಿಸ್ಕೊಳಕ್ಕಾಗಲ್ಲ. ಆಮೇಲೆ ಇನ್ನೂ ಒಂದು ನನಗೆ ತುಂಬ ನನ್ನ ಪರ್ಸ್ನಲ್ ಕ್ವಶನ್ ಏನು ಅಂದರೆ, ಎಷ್ಟೊಂದು ಜನ ಪೇರೆಂಟ್ಸ್ ನಾನು ನೋಡಿದ್ದೀನಿ, ನಾಯಿಗಳು ಸಾಯಬೇಕಾದ್ರೆ ಮತ್ತು ಅದಕ್ಕೇನಾದರೂ ಕಿಡ್ನಿ ಫೇಲ್ ಆಯಿತು ಅಂದರೆ ಅದನ್ನು ಕರ್ಕೊಂಡೋಗಿ ದಿನ ಹಾಸ್ಪಿಟ್ಲಿಗೆ ಹೋಗೋದು, ಅದಕ್ಕೆ ಏನೇನು ಬೇಕು ಟ್ರೀಟ್ಮೆಂಟ್ ಕೊಡಿಸೋದು, ಮತ್ತು ಮನೆ ಕರ್ಕೊಂಬರೋದು, ಇದನ್ನೆಲ್ಲ ಮಾಡ್ತಾರೆ. ದಯವಿಟ್ಟು ಮಾಡಬೇಡಿ ಹಂಗಿಲ್ಲ. ಅದು ಹೋಗೋ ಜೀವ ನಿಮಗೆ ಗೊತ್ತಿರುತ್ತೆ, ಹೌದು ಇದಕ್ಕೆ ವಯಸ್ಸಾಗಿತ್ತು ನಮ್ಮನ್ನು ಬಿಟ್ಟು ಹೋಗೋ. ದಯವಿಟ್ಟು ಒಳ್ಳೆ ಅದಕ್ಕೆ ಸೆಂಡ್ ಆಫ್ ಕೊಡಿ ನೀವು. ಅದನ್ನು ಬಿಟ್ಬಿಟ್ಟು ನಾವು ನಾನು ಇನ್ನೊಂದು ವಾರ ವಾರ ಬದುಕಿಸ್ತೀನಿ, ಒಂದು ತಿಂಗಳು ಬದುಕಿಸ್ತೀನಿ, ಇನ್ನೊಂದು ವರ್ಷ ಬದುಕಿಸ್ತೀನಿ, ಅದಕ್ಕೆ ಯಾಕೆ ಹಿಂಸೆ ಕೊಡ್ತೀರಾ? ದಯವಿಟ್ಟು ಮಾಡಬೇಡಿ ಹಿಂಗೆ. ಅದು ಹೋಗ್ಬೇಕಾ ದಯವಿಟ್ಟು ಕಳಿಸ್ಕೊಡಿ, ಪ್ರೀತಿಯಿಂದ ಕಳಿಸ್ಕೊಡಿ. ಇರೋಷ್ಟು ದಿನ ಬರೀ ಪ್ರೀತಿನೇ ಮಾತ್ರ ಕೊಡ್ತದು, ಬೇರೆ ಇನ್ನೇನು ಕೊಡಲಿಲ್ಲ, ನಿಮ್ಮ ಹತ್ರ ಬೇರೆ ಏನೂ ಕೇಳಲಿಲ್ಲ, ಹೌದಲ್ವೇ? ನೀವಿರೋ ಗಂಟ ಒಳ್ಳೆ ಪ್ರೀತಿನೇ ತಾನೇ ಕೊಡ್ತೋದು. ಅದು ಸಾಯೋ ಟೈಮಲ್ಲಿ ಯಾಕೆ ಅದಕ್ಕೆ ನೀವು ಅಷ್ಟೊಂದು ಹಿಂಸೆ ಕೊಡಬೇಕು? ಇವನ್ ನಾನು ಪೆಟ್ ಪೇರೆಂಟು, ನನ್ನ ಹತ್ರನೂ ನಾಯಿಗಳಿದೆ. ನಾನು ಈಗ ನನ್ನ ನಾಯಿಗೆ ವಯಸ್ಸಾಯಿತು, ಅದು ಸಾಯೋ ಪರಿಸ್ಥಿತಿಲಿದೆ ಅಂದರೆ ನಾನು ಅದನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅದಕ್ಕೆ ಹಿಂಸೆ ಕೊಡೋ ಕೆಲಸ ಮಾಡಲ್ಲ. ಬೇರೆ ದೇಶಗಳಲ್ಲಿ ಏನು ಮಾಡ್ತಾರೆ ಅಂದರೆ, ಇದಕ್ಕೆ ಇನ್ನಾಗೋದೇ ಇಲ್ಲ ಅಂತಂದಾಗ ಯುಥನೇಷ್ಯಾ ಮಾಡ್ತಾರೆ. ನಾವು ಆ ಥರ ಹೇಳೋದಿಲ್ಲ. ಬಟ್ ನೀವು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಈಗ ಕಿಡ್ನಿ ಅಂತೂ ನೀವು ಟ್ರಾನ್ಸ್ಪ್ಲಾಂಟ್ ಮಾಡೋಕ್ಕಾಗಲ್ಲ. ಹೌದು, ಒಂದು ಫೈನ್ ಡೇ ಅದು ಹೋಗಬೇಕು. ಹೋಗಬೇಕಾದ್ರೆ ದಯವಿಟ್ಟು ಅದನ್ನು ಕಳಿಸ್ಕೊಡಿ, ಖುಷಿ ಖುಷಿಯಾಗಿ ಕಳಿಸ್ಕೊಡಿ. ಯಾಕೆ ಅಂದರೆ ಇರೋಷ್ಟು ದಿನ ಪ್ರೀತಿನೇ ಹಂಚಿದೆ, ಪ್ರೀತಿನೇ ಕೇಳಿದೆ, ಬೇರೆ ಏನೇನು ಕೇಳಿ ನಿಮ್ಮ ಹತ್ರ ಯಾವುದೂ ಆಸ್ತಿ ಕೇಳಲಿಲ್ಲ, ಹಣ ಕೇಳಲಿಲ್ಲ, ಸಮಯ ಕೇಳ್ತು. ಕೆಲವರು ಕೊಡೋಕ್ಕಾಯಿತು, ಕೆಲವರು ಕೊಡೋಕ್ಕಾಗಲಿಲ್ಲ. ಸಮಯ ಕೊಡೋಕ್ಕಾಗಲಿಲ್ಲ ಅಂತ ತಕ್ಷಣವೇ ಅದಕ್ಕೆ ಪ್ರೀತಿ ಇಲ್ಲ ಅಂತಲ್ಲ. ಆದರೆ ನಾವು ಪೆಟ್ಸ್ನ ತರಬೇಕಾದ್ರೆ ಸ್ವಲ್ಪ ನಮಗೆ ನಮ್ಮ ಪರಿಸ್ಥಿತಿನ ಮತ್ತು ನಮ್ಮ ಮನಸ್ಥಿತಿನ ಸರಿಯಾಗಿ ಚೆಕ್ ಮಾಡಿಕೊಂಡು ತರಬೇಕು. ನಾವು ಆಸೆಗೆ ಪ್ರಿ ನಾಯಿಗಳನ್ನ ತೊಗೊಂಬರ್ತೀವಿ, ನಮಗೆ ಮಕ್ಳು ಕೇಳಿದ್ರು ಅಥವಾ ನಮ್ಮ ವೈಫ್ ಕೇಳಿದ್ರು ಅಥವಾ ನಮ್ಮ ಹಸ್ಬೆಂಡ್ ಕೇಳಿದ್ರು ಅಂತ ನೀವು ಪೆಟ್ಸ್ನ ತಂದು ಅವಕ್ಕೆ ಹಿಂಸೆ ಕೊಡಬೇಡಿ. ನಿಮ್ಮ ಹತ್ರ ಸಮಯ ಇದೆ, ನಿಮ್ಮ ಹತ್ರ ಜಾಗ ಇದೆ. ಏನಕ್ಕೆ ಸಮಯ ಅಂದರೆ ನಾಯಿಗೆ ಒಳ್ಳೆ ಎಕ್ಸಸೈಸ್ ಮಾಡಿಸ್ಬೇಕು. ಎಲ್ಲ ಬ್ರೀಡ್ಸ್ಗೂ ಒಂದು ಯಾವುದನ್ನು ಸುಮ್ಮ ಸುಮ್ಮನೆ ಬ್ರೀಡ್ ಮಾಡಿಲ್ಲ. ಒಂದು ಪರ್ಪಸ್ ಇದೇ ಇದೆ, ಒಂದು ಪರ್ಪಸ್ ಇದ್ದೇ ಇದೆ. ಸೊ ನಾನು ಬ್ರೀಡ್ ಮೇಲೆ ಯಾವ್ಯಾವ ಬ್ರೀಡ್ಗೆ ಏನೇನು ಕೆಲಸ ಮತ್ತು ಆ ಬ್ರೀಡ್ನ ಹೆಂಗೆ ನೀವು ಮೇಂಟೈನ್ ಮಾಡಬೇಕು ಅದನ್ನೆಲ್ಲ ನಾನು ಮುಂದೆ ಬರ್ತಾ ಬರ್ತಾ ಹೇಳ್ತೀನಿ. ಸೊ ಇಲ್ಲಿಗೆ ಇವತ್ತಿನ ಬ್ಲಾಗ್ನ ಅಥವಾ ಇವತ್ತಿನ ವೀಡಿಯೋನ ಮುಗಿಸೋಣ, ಸಾಕು, ತುಂಬ ಲೆಂತ್ ಆಗೋದು ಬೇಡ. ಸೊ ಇದಿಷ್ಟು ನಿಮ್ಮ ಗಮನದಲ್ಲಿರಲಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ಯಾವ ಟಾಪಿಕ್ ಬಗ್ಗೆ ಮಾತಾಡಬೇಕು ಅಂತ ಯಾರಾದರೂ ಕಮೆಂಟ್ ಮಾಡಿದ್ರೆ ಅದ್ರ ಮೇಲೆ ಮಾತಾಡ್ತೀನಿ, ಇಲ್ಲಾಂದರೆ ನಾನೇ ರ್ಯಾಂಡಮಾಗಿ ಒಂದು ವಿಷಯ ಸೆಲೆಕ್ಟ್ ಮಾಡಿಕೊಂಡು ಮಾತಾಡ್ತೀನಿ. ಅಥವಾ ಊಟದ ಬಗ್ಗೆ ಮಾತಾಡೋಣ, ಅಥವಾ ಎಕ್ಸಸೈಸ್ ಬಗ್ಗೆ ಮಾತಾಡೋಣ, ಅಥವಾ ಒಂದು ಬ್ರೀಡ್ ತೊಗೊಂಡು ಆ ಬ್ರೀಡ್ ಮೇಲೆ ಮಾತಾಡೋಣ, ಇಲ್ಲ ಯಾವ ಬ್ರೀಡ್ ಬಗ್ಗೆ ಮಾತಾಡಬೇಕು ಅಂತ ನೀವು ಹೇಳಿದ್ರೆ ನಾನು ಅದ್ರ ಮೇಲೆ ಮಾತಾಡ್ತೀನಿ. Thank you so much, bye.